ಕೃತಜ್ಞತೆ ಸಲ್ಲಿಸಬೇಕಾಗಿದೆ. ಇವತ್ತು chikkabalapura ಜಿಲ್ಲೆಯಲ್ಲಿ ಯಾವುದೇ ಒಂದು ನದಿ ನಾಲೆ ಇಲ್ಲ, ರಸ್ತೆಗಳಿಲ್ಲ ಅಂತ ಇದರಲ್ಲಿ ಇಪ್ಪತ್ತು ಎಕರೆ ಗುರುತಿಸಿ ಹೆಚ್ಚಿನ ಶ್ರಮ ಹಾಕಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಲ್ಲ ಅಧಿಕಾರಿ ವರ್ಗದವರು ಮತ್ತು ಚುನಾಯಿತ ಪ್ರತಿನಿಧಿಗಳು. ಯಾಕಂದ್ರೆ ಸುಮಾರು ವರ್ಷದಿಂದ ನಾವು ರೈತರು ಆ ಗಾಡಿಗಳಲ್ಲಿ ಹೂ ಮೂಟೆಗಳು ಹಾಕೊಂಡ್ ಬಂದ್ರೆ ಆ ಕೊಚ್ಚೆಯಲ್ಲಿ ಹೋಗ್ತಾ ಇತ್ತು ಹೋಗ್ತಾ ಇದ್ರೆ ಬಿದ್ದು ಹೇಳೋದು ಇನ್ನೊಂದು ಮತ್ತೊಂದು, ಇದನ್ನ ಇವತ್ತು ಇವತ್ತು ಕೊನೆಗಾಲಿದೆ. ಅದಕ್ಕೆ ಮೊದಲನೇದಾಗಿ ನಾನು ಹೇಳೋದಂದ್ರೆ ಇವತ್ತು A P M C market ಅಲ್ಲಿ ರೈತರು ಆ ತರಕಾರಿ ತಂದಾಗ ಅಲ್ಲಿ ನೋಡ್ಬೇಕು ನೀವು, ಆ ವಾಹನಗಳು ಯದ್ವಾತದ್ವಾ ವಾಹನ ನಿಲ್ಸುತ್ತಾರೆ, ಯಾರು ಹೋಗಕ್ಕಾಗಲ್ಲ. ಅದನ್ನ ಅವಾಯ್ಡ್ ಮಾಡ್ಬೇಕು. ಈ ಹೂವಿನ ಮಾರ್ಕೆಟ್ ಇವತ್ತು ನಿಜವಾಗ್ಲೂ ಮಾಡಿರೋದು ನನಗಂತೂ ಆ ಅಧಿಕಾರಿ ವರ್ಗದವರೆಗೂ ಚುನಾಯಿತ ಪ್ರತಿನಿಧಿಗೆ ಅಭಿನಂದನೆ ಸಲ್ಲಿಸಬೇಕಾಗಿದೆ ಪ್ರತ್ಯೇಕವಾಗಿ. ಯಾಕಂದ್ರೆ ಇಷ್ಟು ವರ್ಷದಿಂದ ಸುಮಾರು ಹತ್ತು ವರ್ಷದಿಂದ ಈ ಮಾರ್ಕೆಟ್ ಮಾಡಕ್ ಆಗ್ಲಿಲ್ಲ. ಇಂತಹ ಸಂದರ್ಭದಲ್ಲಿ ಇಂಥ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಇಲ್ಲಿ ತೋಟಗಾರಿಕೆ ಬೇರೆ ಬೇರೆ ಇಲಾಖೆ ಜಂಟಿಯಾಗಿ ಒಂದು ಮಾಡಿರೋದಂದ್ರೆ ನಿಜವಾಗ್ಲೂ ಹೆಮ್ಮೆ ಪಡುವಂಥದ್ದು. ಆ ನಿಟ್ಟಿನಲ್ಲಿ ನಾನು ನಿಮ್ಮೆಲ್ರಿಗೂ ಸಹ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಾನು ಹೇಳೋದೇನಂದ್ರೆ ಎ ಪಿ ಎಂ ಸಿ ಆಗಿರುವಂತ ಗೊಂದಲ ಇಲ್ಲ ಆಗ್ಬಾರ್ದು. ಎ ಪಿ ಎಂ ಸಿ ಇವತ್ತು ನೋಡಿ ಬೆಳಗ್ಗೆ ಹೋಗಿ ಎಷ್ಟು ಗೊಂದಲ ಇದೆ ಅಂದ್ರೆ ಯಾರು ಹೋಗಕ್ಕಾಗಲ್ಲ, ಎಲ್ಲ ಯದ್ವಾ ತದ್ವಾ ವಾಹನ ನಿಲ್ಸಿರ್ತಾರೆ. ಅದಾಗ್ಬಾರ್ದು ಈ ತರ. ಇಲ್ಲಿ ಒಂದು ಚರಂಡಿ ವ್ಯವಸ್ಥೆ ಮತ್ತೆ ರೋಡ್ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡ್ಬೇಕಾಗಿದೆ. ಮತ್ತೆ ರೈತರು ವಿಶ್ರಾಮ ಪಡೆಯೋದಕ್ಕೆ ಒಳ್ಳೆ ಒಂದು ಸಭಾಂಗಣ ಮಾಡ್ಬೇಕು. ಅಲ್ಲಿ ಯಾವುದಿಲ್ಲ ಎ ಪಿ ಎಂ ಸಿ ಅಲ್ಲಿ. ಅಲ್ಲಿ ಹೋಗ್ಬೇಕು ಸಂತೆ ಮಾರ್ಕೆಟ್ ಅಲ್ಲಿ ಆ ವಾಸನೆ ಇನ್ನೊಂದು ಗೊಂದಲ ನೋಡ್ಬೇಕು. ಆ ನಿಟ್ಟಿನಲ್ಲಿ ಆ ನೀವೆಲ್ಲ ಸಹ ಹೆಚ್ಚಿನ ಶ್ರಮ ಹಾಕಿದ್ರಿ. ನಾನು ಕರ್ನಾಟಕ ಪ್ರಾಂತ ರೈತ ಸಂಘ ನಿಮ್ಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಆ, ಅತಿ ಜರೂರಾಗಿ ಒಂದು ಹೂವಿನ ಮಾರುಕಟ್ಟೆ ಆದ್ರೆ ಅಂತೇಳಿ ಆ, ನನ್ನ ಒಂದು ಅನಿಸಿಕೆ ಹೇಳ್ತಾ ಇದ್ದೀನಿ.
ಸರ್ ನಮಸ್ತೆ ಸರ್, ನವೀನ್ ಕುಮಾರ್ ಮಾತಾಡ್ತಾರೆ ಸರ್. ತರಕಾರಿ ಎಲ್ಲ ಲಾರಿಗಳಲ್ಲಿ ಬರ್ತದೆ, ಟೂ ವೀಲರ್ ಅಲ್ಲಿ ಯಾವುದು ಬರಲ್ಲ. A P M C market ತರಕಾರಿ ಏನಿದೆಯೋ ಅದನ್ನ ಇಲ್ಲಿ ಮಾಡಿ ಸರ್. ತರಕಾರಿ ಫ್ಲವರ್ಸ್ ಎಲ್ಲ ಅಲ್ಲಿ ಮಾಡ್ಕೊಡಿ ಸರ್, ರೈತರಿಗೆಲ್ಲ ಅನುಕೂಲ ಆಗ್ತದೆ. ಇಪ್ಪತ್ತೆಂಟುವರೆ ಎಕರೆ ಇದೆ ಸರ್, ಇಪ್ಪತ್ತೆಂಟುವರೆ ಎಕರೆ ಇದೆ ಸರ್ ಅಲ್ಲಿ ಸರ್. ಇದು ಲಾರಿಗಳಲ್ಲಿ ಬರೋದೆಲ್ಲ ಹೊರಗಡೆ ಬರ್ಲಿ
ಈಗ ಈಗ ಒಂದ್ ನಿಮಿಷ ಅಣ್ಣ. ಈಗ ಅವ್ರ ಅಭಿಪ್ರಾಯ ಪಾಪ ಈಗ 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 ಅವರು ಅಭಿಪ್ರಾಯ ಹೇಳಿದ್ದಾರೆ, ಬೇಜಾರ್ ಮಾಡ್ಕೋಬೇಡಿ. ಅವರು ಅವರ ಅನಿಸಿಕೆ ಏನೋ ಹೇಳಿದ್ದಾರೆ, ಆಮೇಲೆ ಮಾತಾಡೋಣ. ಅವ್ರ ಅನಿಸಿಕೆ ಏನ್ ಹೇಳಿದ್ರೆ ಅದಕ್ಕೆ ಯಾಕೆ ಇದು ಮಾಡ್ಬೇಡಿ. ಅಲ್ಲ ಅಲ್ಲ ಗಲಾಟೆ ಮಾಡ್ಬೇಡಿ. ಅವ್ರ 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 ಅನಿಸಿಕೆ ಹೇಳಿದ್ದಾರೆ ಬಿಡಿ ಅದಕ್ಕೆ.
ಸರ್. ಇಪ್ಪತ್ತೆಂಟುವರೆ ಎಕರೆ ಇದೆ ಅಲ್ಲಿ A P M C market ಅಲ್ಲಿ. ಫ್ಲವರ್ಸ್ ಟೂ ವೀಲರ್ ಅಲ್ಲಿ ಬರ್ತದೆ, ತರಕಾರಿ ಎಲ್ಲ ಲಾರಿಗಳಲ್ಲಿ ಟೆಂಪೋದಲ್ಲಿ ಬರ್ತದೆ, ದೂರ ಇರ್ತದೆ, ಹೈವೇ ರೋಡ್ ಅಲ್ಲಿ ಬರ್ತಾರೆ. ಯಾರು ಸಹ ಇದಲ್ಲ, ಟೂ ವೀಲರ್ ಎಲ್ಲ ಆಕ್ಸಿಡೆಂಟ್ ಎಲ್ಲ ಆಗ್ತದೆ ಸರ್ ಅಲ್ಲಿಂದ ಬರ್ಬೇಕಾದ್ರೆ. ಅದ್ರ ಬಗ್ಗೆ ಕಾಳಜಿ ನೋಡಿ ಸರ್.
ಆಯ್ತು, ಓಕೆ, ನೆಕ್ಸ್ಟ್ ಇನ್ನಾರು ಮಾತಾಡಿ.